Welcome to my channel. ಇವತ್ತಿನ ವಿಡಿಯೋದಾಗ ಎಲೆಕ್ಷನ್ ಕಾರ್ಡ್ದಾಗ ಹೆಂಗೆ ಫೋನ್ ನಂಬರ್ ಅಪ್ಡೇಟ್ ಮಾಡೋದು ಅಂತ ನೋಡೋಣ ಬರ್ರಿ. ಗೂಗಲ್ ಮೇಲೆ ಕ್ಲಿಕ್ ಮಾಡ್ತೀನಿ, ಜಸ್ಟ್ ಸರ್ಚ್ ಮಾಡಿರಿ Election Card. ಇಲ್ಲಿ ಬಂತು ನೋಡಿರಿ election card online. So select ಮಾಡಿರಿ ಹೋಮ್ ಪೇಜ್, ಲಾಗಿನ್. ನೀವು ಲಾಗಿನ್ ಇರಲಿಲ್ಲ ಅಂದರೆ ಸೈನಪ್ ಮಾಡ್ಕೋಬೋದು. ಜಸ್ಟ್ ಒಂದು ಸಿಂಪಲ್ ಫಾರ್ಮ್ ಇರ್ತೈತಿ, ಇದನ್ನೆಲ್ಲ ಫಿಲ್ ಮಾಡ್ಬೇಕು. ಸೊ ನಂದು ಆಲ್ರೆಡಿ ಅಕೌಂಟ್ ಐತಿ, ನಾನು ಲಾಗಿನ್ ಡೈರೆಕ್ಟ್ ಆಗತ್ತೀನಿ. ಸೊ ಟೈಮ್ ವೇಸ್ಟ್ ಮಾಡೋದಿಲ್ಲ. ಸೊ ನಿಮಗೆ ಸೈನಪ್ ಮಾಡ್ಕೋಬೇಕಾಯ್ತಂದ್ರೆ ನೀವು ಮಾಡಿರಿ, ಸ್ಟೆಪ್ಸ್ ಈಸಿ ಭಾಳ ಇರ್ತಾವೆ, self explanative. So phone number ಹಾಕಿದೆ, ಪಾಸ್ವರ್ಡ್ ಪಾಸ್ವರ್ಡ್ ಹಾಕಿದೆ, ಕ್ಯಾಪ್ಚಾ ಹಾಕಿ ನಾನು ರಿಕ್ವೆಸ್ಟ್ ಒ ಟಿ ಪಿ ಅಂತ ಟೈ ಕ್ಲಿಕ್ ಮಾಡ್ತೀನಿ. So request O T P ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒ ಟಿ ಪಿ ನಮ್ಮ ಲಾಗಿನ್ ರಿಜಿಸ್ಟರ್ಡ್ ನಂಬರ್ ಏನಿರ್ತೈತಲ್ಲ ಅದಕ್ಕೆ ಒ ಟಿ ಪಿ ಹೋಗ್ತೈತಿ. ಸೊ ಒ ಟಿ ಪಿ enter ಮಾಡಬೇಕು. Verify and login. Okay, ಇದು ನಮ್ಮ ಹೋಮ್ ಪೇಜ್. ನಾವಿಲ್ಲಿ ಫಾರ್ಮ್ ಏಯ್ಟ್ ಅಂತ ಒಂದು ಇರ್ತೈತಿ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿರಿ ಫಾರ್ಮ್ ಏಯ್ಟ್ ಐತಿ, ಇದನ್ನು ಫಿಲ್ ಮಾಡಬೇಕು. Fill form eight. So ನನಗೆ ಅಪ್ಲಿಕೇಶನ್ ಬೇಕಾಗೈತಿ, ಅದಕ್ಕೆ ನಾನು ಸೆಲ್ಫ್ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಎಪಿಕ್ ನಂಬರ್ ಆಲ್ರೆಡಿ ನಾನು ಈ ಲಾಗಿನ್ ಒಳಗೆ ಲಿಂಕ್ ಮಾಡಿದ್ದೆ ನಂದು ಸೆಲ್ಫ್ Election Card, ಸೊ ಅದಕ್ಕೆ ಬರತೈತಿ. ಇಲ್ಲ ಅಂದರೆ ಅದರ್ ಎಲೆಕ್ಟ್ರಲ್ ಕಾರ್ಡ್ ಅಂತ ಹಾಕಿ ನಿಮ್ಮದು Election Card ನಂಬರ್ ಕೂಡ ನೀವು ಕೊಡ್ಬೋದು. ಸಬ್ಮಿಟ್. ಕೆಲವೊಂದು ಸತಿ ನಾವು ಲ್ಯಾಂಡ್ಸ್ಕೇಪ್ ಮೋಡ್ ಒಳಗೂ ಹೋಗ್ಬೇಕಾಗ್ತೈತಿ. ಲ್ಯಾಂಡ್ಸ್ಕೇಪ್ನಾಗ ಇಡಾತೀನಿ.
ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಚೆಕ್ ಮಾಡ್ಕೊರಿ, ಆಮೇಲೆ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿರಿ.
Clicking on okay. ಇವಾಗ ಮತ್ತೆ ನಾನು ಪೋರ್ಟ್ರೇಟ್ ಮೋಡಿಗೆ ಬರ್ತೀನಿ. ಸೊ ಇವಾಗ ಅಪ್ಲಿಕೇಶನ್ ಫಾರ್ಮ್, ನಿಮಗೆ ಏನು ಅಪ್ಲಿಕೇಶನ್ ಹಾಕಬೇಕಾಗೈತಿ, ಶಿಫ್ಟಿಂಗ್ ಆಫ್ ರೆಸಿಡೆನ್ಸ್ ಹಾಕಬೇಕು ಅಥವಾ correction of entries. Shifting of residence ಅಂದರೆ ಒಂದು ರೆಸಿಡೆನ್ಸಿಂದ ಅನದರ್ ರೆಸಿಡೆನ್ಸಿಗೆ ನೀವು ಶಿಫ್ಟ್ ಆಗಬೇಕಾಗಿದ್ದರೆ ಈ ಆಪ್ಷನ್ ತೊಗೋರಿ. Correction of entries in the existing electoral roll. So ನನಗೆ ಇದೇ ಬೇಕಾಗೈತಿ, ಸೊ ನಾನು ಇದನ್ನು ಕ್ಲಿಕ್ ಮಾಡತ್ತೀನಿ. Second option, issue of replacement of EPIC without correction. ಅಂದರೆ ನಿಮಗೆ ಸೇಮ್ Election Card ಕಳೆದಿತ್ತಂದರೆ ನಿಮಗೆ ಇನ್ನೊಂದು ಸತಿ ಅಪ್ಲೈ ಮಾಡಬೇಕಾಗಿತ್ತು ಅಂದರೆ ಇದು ಸೆಲೆಕ್ಟ್ ಮಾಡಿರಿ, third option. So fourth option, request for making as a person with disability. So ನೀವು ಡಿಸೇಬಿಲಿಟಿ ಏನಾದರೂ ಇದ್ದರೆ ನಿಮಗೆ ಫೋರ್ತ್ ಆಪ್ಷನ್ ತೊಗೋಬೋದು, ಬಟ್ ನನಗೆ ಇದು ಅಷ್ಟೊಂದು ಗೊತ್ತಿಲ್ಲ. ಈ ಥ ತ್ರೀ ಆಪ್ಷನ್ ಮಾತ್ರ ಶೋರಾಗಿ ಗೊತ್ತು. ನಾನು ಸೆಕೆಂಡ್ ಆಪ್ಷನ್ ತೊಗೊಳತ್ತೀನಿ. ಜಸ್ಟ್ ನಂದು ಮೊಬೈಲ್ ನಂಬರ್ ಅಪ್ಡೇಟ್ ಐತಿ, clicking on okay. So form eight ಬಂತು. ಇವಾಗ ಇಲ್ಲೆಲ್ಲ ನಿಮ್ಮದೇ ಓನ್ ಡೀಟೇಲ್ಸ್ ಇರ್ತೈತಿ, ಜಸ್ಟ್ ಕ್ರಾಸ್ ಚೆಕ್ ಮಾಡ್ಕೋರಿ.
ಸಿ ಬಿ ಒಳಗೂ ನಿಮ್ಮದು ಓನ್ ಡೀಟೇಲ್ಸ್ ಇರ್ತೈತಿ.
ನೆಕ್ಸ್ಟ್ ಇಲ್ಲಿ ನೀವು ನಿಮ್ಮ Aadhaar number, mobile number, email I D ಎಲ್ಲ ಡೀಟೇಲ್ಸ್ ಕೊಡಬೇಕಾ. ನಾನೆಲ್ಲ ಡೀಟೇಲ್ಸ್ ಎಂಟರ್ ಮಾಡಿ ವಾಪಸ್ ಬರ್ತೀನಿ. ನಾ ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಇವಾಗ clicking on next.
So C option ಒಳಗೆ ನೀವು ಯಾವುದು ಸೆಲೆಕ್ಟ್ ಮಾಡಿರೋ ಆಪ್ಷನ್ ಅಂತ ಜಸ್ಟ್ ಹೈಲೈಟ್ ಮಾಡೋದೈತಿ, ಕ್ರಾಸ್ ಚೆಕ್ ಮಾಡ್ಕೊರಿ. ಆಮೇಲೆ ಫೋರ್ತ್ ಆಪ್ಷನ್ ಒಳಗೆ ಇಲ್ಲಿ ನೋಡಿ ನಿಮಗೆ ಏನು ಕರೆಕ್ಷನ್ ಮಾಡಬೇಕಾಗೈತಿ ಅಂತ ಆಪ್ಷನ್ಸ್ ಕೊಟ್ಟಾರ. ನೀವು ಆ್ಯಟ್ ಎ ಟೈಮ್ ಬರೀ ಫೋರ್ ಆಪ್ಷನ್ಸ್ ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಕೋಬೋದು. ನನಗೆ ಮೊಬೈಲ್ ನಂಬರ್ ಒಂದು ಅಪ್ಡೇಟ್ ಆಗಬೇಕಾಗೈತಿ, ಮತ್ತು ಇನ್ನೊಂದು ಯಾವುದಾದ್ರು ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನೋಡಿ. ಡೇಟ್ ಆಫ್ ಬರ್ತ್ ಒಂದು ಮಾಡ್ತೀನಿ. ಓಕೆ, ಜೆಂಡರ್ ಇವೆಲ್ಲ ಏನೂ ಬೇಡ. ಸೊ ಆ್ಯಸ್ ಆಫ್ ನಾವು ಇವೆರಡು ಆಪ್ಷನ್ಸ್ ತೊಗೊಳತ್ತೀನಿ. ಓಕೆ, ಇಷ್ಟೇ ಇರಲಿ ಆ್ಯಸ್ ಆಫ್ now. So ನನ್ನ ಡೇಟ್ ಆಫ್ ಬರ್ತ್ ಕೊಡತ್ತೀನಿ. ಸೊ ಒಂದು ಸತಿ ಹೇಳ್ಬಿಡ್ತೀನಿ ನೋಡಿರಿ, ಡೇಟ್ ಆಫ್ ಬರ್ತ್ ನಿಮ್ಮ ಮೊಬೈಲ್ ನಂಬರ್ ಏನು ಚೇಂಜ್ ಮಾಡಬೇಕಾಗೈತಲ್ಲ, ನಿಮ್ಮ ಮೊಬೈಲ್ ನಂಬ ಚೇಂಜ್ ಅಥವಾ ಅಪ್ಡೇಟ್ ಮಾಡಬೇಕಾಗೈತಿ ಅಥವಾ ಹೊಸದಾಗಿ ಮೊಬೈಲ್ ನಂಬರ್ ಆ್ಯಡ್ ಮಾಡಬೇಕಾಗೈತಿ, ಅದು ಮೊಬೈಲ್ ನಂಬರ್ ಇಲ್ಲಿ ಹಾಕಬೇಕು. ಹಾಕಿ ಅದೇ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರ್ತೈತಿ, ಅದು ವೆರಿಫೈ ಮಾಡ್ಕೋಬೇಕು. ವೆರಿಫೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ನೀವು ಅಪ್ಲೋಡ್ ಮಾಡಬೇಕಾಗ್ತೈತಿ. ಇಲ್ಲೇ ನೀವು ಡೇಟ್ ಆಫ್ ಬರ್ತ್ ಚೇಂಜ್ ಅಂತ ಕೊಟ್ಟಿರಿ, ಇದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಯಾವುದು ನೀವು ಜಸ್ಟ್ ಅಪ್ಲೋಡ್ ಮಾಡಬೇಕು. ಇಲ್ಲಿ ಚೂಸ್ ಫೈಲ್ ಅಂತ ಮಾಡಿ ನಿಮ್ಮ ಗ್ಯಾಲರಿಯಿಂದ ನೀವು ನೀವು ಪ್ರೂಫ್ನ ಸಬ್ಮಿಟ್ ಮಾಡಬೇಕು, ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಬೇಕು ಅಷ್ಟೇ. ಸೊ ಮೊಬೈಲ್ ನಂಬರ್ ಇಲ್ಲೇ ವೆರಿಫೈ ಆಗಿರ್ತದಲ್ಲ, ನಾವು ಮೊಬೈಲ್ ನಂಬರಿಗೆ ಏನೂ ಪ್ರೂಫ್ ಗಿಫ್ ಏನೂ ತೋರಿಸೋದಿಲ್ಲ, ಬಟ್ ಡೇಟ್ ಆಫ್ ಬರ್ತ್ಗೆ ನೀವು ಪ್ರೂಫನ್ನು ಇಲ್ಲಿ ಅಟ್ಯಾಚ್ ಮಾಡಬೇಕು. ಇಷ್ಟು ಮಾಡಿ ಇದು ಇದೆಲ್ಲ ಫಿಲ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಅನ್ನೋ ಆಪ್ಷನ್ನು ಎನೇಬಲ್ ಆಗ್ತೈತಿ. ಇಷ್ಟು ಮಾಡಿಕೊಂಡು ನಾನು ವಾಪಸ್ ಬರ್ತೀನಿ. ನೋಡಿ, ನಾನು ಪ್ಯಾನ್ ಕಾರ್ಡ್ ಅಡ್ರೆಸ್ ಪ್ರೂಫ್ ಅಂತ ಸಾರಿ ಪ್ಯಾನ್ ಕಾರ್ಡ್ ನಾನು ಡೇಟ್ ಆಫ್ ಬರ್ತ್ ಪ್ರೂಫ್ ಕೊಟ್ಟಿದ್ದೀನಿ. ಆಮೇಲೆ ಇಲ್ಲಿ ಫೋನ್ ನಂಬರ್ ಹಾಕಿ ವೆರಿಫೈ ಅಂತ ಕ್ಲಿಕ್ ಮಾಡಿ ಒ ಟಿ ಪಿ ಬರ್ತೈತಿ. ವೆರಿಫೈ ಅಂತ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಾದ್ಮೇಲೆ ಸೊ ವೆರಿಫೈಡ್ ಅಂತ ಬರ್ತೈತಿ. ಇವಾಗ ನೆಕ್ಸ್ಟ್ ಆಪ್ಷನ್ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಬೇಕಾ. ಸೊ ಇವತ್ತಿನ ಡೇಟು ಪ್ಲೇಸ್ ನಿಮ್ದು ಏನೈತಿ ಅದು ಹಾಕಿ ನೆಕ್ಸ್ಟ್ ಅನ್ರಿ, ಕ್ಯಾಪ್ಚಾ ಎಂಟರ್ ಮಾಡಿ ಪ್ರಿವ್ಯೂ ಆ್ಯಂಡ್ ಸಬ್ಮಿಟ್. ಓಕೆ, ಇದು ಜಸ್ಟ್ ಪ್ರಿವ್ಯೂ ಆಗತೈತಿ. ಸೊ ನಿಮ್ದೆಲ್ಲ ಡೀಟೇಲ್ಸ್ ಇನ್ನೊಂದು ಸತಿ ನೋಡಿಕೊಂಡು ಒಂದೇ ಸತಿ ಸಬ್ಮಿಟ್ ಮಾಡಿಬಿಡ್ರಿ. ಸೊ ನೀವು ಸ್ಕ್ರೋಲ್ ಮಾಡಿ ನೋಡ್ಕೋರಿ ನಿಮ್ಮದೆಲ್ಲ ಕರೆಕ್ಟ್ ಐತೆನೋ ಆಪ್ಷನ್, ಆಮೇಲೆ ಸಬ್ಮಿಟ್ ಮಾಡಿರಿ. ನಾನು ಚೆಕ್ ಮಾಡ್ಕೊಂಡು ಚೆಕ್ ಮಾಡ್ತೀನಿ ಇನ್ನೊಂದು ಸತಿ. ಇಲ್ಲಿ ನೋಡಿರಿ, ನೀವು ಡೇಟ್ ಆಫ್ ಬರ್ತ್ ಮತ್ತು ಮೊಬೈಲ್ ನಂಬರ್ ಕರೆಕ್ಷನ್ಗೆ ನಾನು ಟಿಕ್ ಮಾರ್ಕ್ ಹಾಕಿದ್ದೆ, ಅದು ಅದನ್ನು ಹೈಲೈಟ್ ಮಾಡತ್ತೈತಿ. ಸೊ ನೀವು ಏನು ಡೀಟೇಲ್ಸ್ ಎಂಟರ್ ಮಾಡಿರಲ್ಲ ಅದು ಡೀಟೇಲ್ಸ್ ಇಲ್ಲಿ ಇರಬೇಕು, ಇಲ್ಲಾಂದರೆ ಮತ್ತೆ ಹೋಗಿ ಎಡಿಟ್ ಮಾಡಬೇಕು. ಜಸ್ಟ್ ಕ್ರಾಸ್ ಚೆಕ್ ಮಾಡಿರಿ. ಸೊ ಎಲ್ಲ ಆದಮೇಲೆ ಲಾಸ್ಟಿಗೆ ಸಬ್ಮಿಟ್ ಅಂತ ಆಪ್ಷನ್ ಇರ್ತೈತಿ, ಕ್ಲಿಕ್ ಮಾಡಿರಿ. Are you sure you want to submit the form? Yes.
ಒಂದು ಸಬ್ಮಿಟ್ ಸಬ್ಮಿಟ್ ಮಾಡಿದ್ಮೇಲೆ ನನಗೊಂದು ಎರರ್ ತೋರ್ಸತೈತಿ. ಅದು ಯಾಕಂದ್ರೆ ನಾನು ಆಲ್ರೆಡಿ ಇವಾಗ ಒಂದು ಅಪ್ಲಿಕ್ ಅಪ್ಲಿಕೇಶನ್ ಕೊಟ್ಟೀನಿ ಅಡ್ರೆಸ್ ಚೇಂಜಿಗೆ, ಅದು ಇನ್ನೂ ಪ್ರೊಸೆಸಿಂಗ್ ಒಳಗೈತಿ, ಅಪ್ರೂವ್ನೂ ಆಗೈತಿ, ವ್ಯಾಲಿಡೇಟೂ ಆಗೈತಿ, ಬಟ್ ಇನ್ನೂ ಅದು ನನಗೆ ಕಾರ್ಡು ರಿವೈಸ್ ಆಗಿ ರೀಚ್ ಆಗಿಲ್ಲ. ಅದಕ್ಕೋಸ್ಕರ ಸೇಮ್ ಎಲೆಕ್ಟ್ರಲ್ ನಂಬರ್ ಮೇಲೆ ಒಂದು ಆಲ್ರೆಡಿ ಅಪ್ಲಿಕೇಶನ್ ಐತಿ, ಅದಕ್ಕೆ ಅದು ರಿವೈಸ್ ಆಗೋವರೆಗೂ ವೇಟ್ ಮಾಡಂತ ನಂಗೆ ಹೇಳತೈತಿ. ಅದು ಬಿಟ್ಟರೆ ಬೇರೆ ಏನೂ ಎರರ್ ಇಲ್ಲ. ಸೊ ಇದೇ ರೀತಿನ ನಾವು ಅಪ್ಲೈ ಮಾಡಬೇಕು.
ಸ್ಟೆಪ್ಸ್ ಭಾಳ ಈಸಿ ಅದಾವೆ ರೀ, ನೀವೆಲ್ಲೂ ಹೋಗಿ ಮಾಡಬೇಕಾಗಿಲ್ಲ, ಮನ್ಯಾಗ ಕುಂತು ಮಾಡ್ಕೋಬೋದು.
ಸೊ ಸಬ್ಮಿಟ್ ಅಂದಮೇಲೆ ನಿಮ್ಗೊಂದು ರೆಫರೆನ್ಸ್ ನಂಬರ್ ಬ ನಂಬರ್ ಬರ್ತೈತಿ, ಅದನ್ನು ನೀವು ನೋಟ್ ಮಾಡಿ ಇಟ್ಕೋಬೇಕು. ಸೊ ನೀವು ಟ್ರ್ಯಾಕ್ ಮಾಡಬೇಕು ಅಂದರೆ ಆ ನಂಬರ್ ಹಾಕಿ ಟ್ರ್ಯಾಕ್ ಮಾಡಬೇಕು, ಅದು ಸ್ಟೇಟಸ್ ನಿಮಗೆ ಗೊತ್ತಾಗ್ತೈತಿ.
ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe. ಮತ್ತೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. Thank you.